ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರಧಾನ ಕಾರ್ಯದರ್ಶಿಯಾಗಿ ಸಂಜೀವ್ ಕುಮಾರ್ ಹಜೇರಿ ಆಯ್ಕೆ. ವಿಜಯಪುರ ಜಿಲ್ಲೆಯ Talikote ಪಟ್ಟಣದ ಕರ್ನಾಟಕ ರಾಜ್ಯ ವೀಲ್ ಚೇರ್ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೇಳನೇ ಸಾಲಿನ ಪ್ರಧಾನ ಕಾರ್ಯದರ್ಶಿಯಾಗಿ ಪಟ್ಟಣದ ಅಂತಾರಾಷ್ಟ್ರೀಯ ಪ್ಯಾರಾ ಕ್ರೀಡಾಪಟು ಸಂಜೀವ್ ಕುಮಾರ ಹಜೇರಿ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ವೀಲ್ಚೇರ್ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಕಾಂಚನ್ ಕೋಟ್ರವರು ತಮ್ಮ ಆದೇಶ ಪತ್ರದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಪಾತ್ರವು ಮಹತ್ವಪೂರ್ಣವಾಗಿದ್ದು ಕೆಲವು ಪ್ರಮುಖ ವಿಷಯಗಳು ಒಳಗೊಂಡಿದೆ. ಅದರಲ್ಲಿ ರಾಜ್ಯ ವೀಲ್ ಚೇರ್ ಎಲ್ಲ ಆಡಳಿತ ಸೂಚನೆಗಳು ಮತ್ತು ದಾಖಲೆಗಳನ್ನ ನಿರ್ವಹಿಸಿ ಶಿಬಿರಗಳು, ಕಾರ್ಯಕ್ರಮಗಳು ಮತ್ತು ರಾಷ್ಟ್ರೀಯ ಸಮನ್ವಯವನ್ನ ಆಯೋಜಿಸುವುದು. ಸಂಘದ ಹೃದಯ ಬಡಿತದಂತೆ ನಿಮ್ಮ ದಕ್ಷತೆ ಮತ್ತು ಕಠಿಣ ಪರಿಶ್ರಮವು ಪ್ರತಿ ಕಾರ್ಯಕ್ರಮವು ಮತ್ತು ಪ್ರತಿಯೊಬ್ಬ ಆಟಗಾರರ ಯಶಸ್ಸನ್ನ ರೂಪಿಸುತ್ತದೆ. ನಿಮ್ಮ ಕೆಲಸವನ್ನ ಅಸೋಸಿಯೇಷನ್ ಅತ್ಯಂತ ಶಿಸ್ತು ಮತ್ತು ಏಕತೆಯನ್ನ ಪ್ರೇರೇಪಿಸಲಿ. ಪಕ್ಷ ಮತ್ತು ಸಕ್ರಿಯ ಸಂಘವನ್ನ ನಿರ್ಮಿಸುವ ನಿಮ್ಮ ಬದ್ಧತೆಯನ್ನ ನಾವು ನಂಬುತ್ತೇವೆ ಅಂತ ತಿಳಿಸಿದ್ದಾರೆ. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura. ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.